ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಬಂಕಾಪುರ ಹೊರವಲಯದ ಹತ್ತಿ ಜೀನ್ನಲ್ಲಿ ಅಕ್ರಮವಾಗಿ ಸಂಗ್ರಹಿಸಿದ್ದ ಸುಮಾರು 545 ಚೀಲ ಪಡಿತರ ಅಕ್ಕಿಯನ್ನ ಆಹಾರ ಇಲಾಖೆ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಈ ಅಕ್ರಮ ಪಡಿತರ ಅಕ್ಕಿಯ ಅಂದಾಜು ಮೌಲ್ಯ ಸುಮಾರು 5.50 ಲಕ್ಷ ರೂಪಾಯಿ ಎಂದು ಅಂದಾಜಿಸಲಾಗಿದೆ. ಅಕ್ರಮವಾಗಿ ಪಡಿತರ ಅಕ್ಕಿಯನ್ನ ಸಂಗ್ರಹಿಸಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಲು ಯತ್ನಿಸುತ್ತಿದ್ದವರ ವಿರುದ್ಧ ಬಂಕಾಪುರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಈ ಸಂಬಂಧ ಮೈನುದ್ದೀನ್ ಮತ್ತು ಸೈಯದ್ ಶಬೀರ್ ಅಹಮದ್ ಎಂಬುವವರನ್ನ ಗುರುತಿಸಲಾಗಿದೆ. ಇವರು ಕ್ರಮವಾಗಿ ಅಬ್ದುಲ್ಲಾ ವಹೀದಾ ಕುತೀಬ್ ಮತ್ತು ಸೈಯದ್ ಶಬ್ಬೀರ್ ಅಹಮದ್ ದೊಡ್ಡಮನಿ ಅವರ ಪುತ್ರರು ಎಂದು ತಿಳಿದುಬಂದಿದೆ. ಆಹಾರ ಇಲಾಖೆಯ ಮೂಲಗಳ ಪ್ರಕಾರ ಆರೋಪಿಗಳು ಕಾಳು ಸಂತೆಯಲ್ಲಿ ಕಡಿಮೆ ಬೆಲೆಗೆ ಪಡಿತರ ಅಕ್ಕಿಯನ್ನ ಖರೀದಿಸಿ ಅದನ್ನ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುತ್ತಿದ್ದರು ಎಂಬ ಆರೋಪವಿದೆ.
ಹ್ಞೂ, ಆ ಗಾಡಿಯಲ್ಲಿ ತರೋದು ಸರ್, ಆ ಗಾಡಿಯಲ್ಲಿ ತರೋದು, ಇಂಥ ಗಾಡಿ ಲೋಡ್ ಮಾಡಿ ಕಳಿಸೋದು. ಇದಕ್ಕೆ ಏನು ಬಿಲ್ ಕೊಡೋಕ್ಕತ್ತದೆ ಇದಕ್ಕೆ?
ಇದಕ್ಕೆ ಯಾರು ಕೊಡ್ತಾರೆ ಬಿಲ್?
ಯಾರು ಕೊಡ್ತಾರೆ ಬಿಲ್ಲು?
ಯಾರು ಕೊಡ್ತಾರೆ ಬಿಲ್?
ಇದಕ್ಕೆ ನಾಟಿ ಕೋಳಿ ಎತ್ಕೊಂಡು ಹೋಗ್ಬೋದು ಅಷ್ಟು ಬೇಕಷ್ಟು.